ಉಳವಿ ಜಾತ್ರೆಯಲ್ಲಿ ಮೆಚ್ಚುಗೆ ಪಡೆದ ಪಶು ಸಂಗೋಪನಾ ಇಲಾಖೆ ಸೇವೆ. joida ತಾಲೂಕಿನ ಉತ್ತರ ಕರ್ನಾಟಕದ ಶಿವಶರಣರ ಪ್ರಸಿದ್ಧ ಪುಣ್ಯಕ್ಷೇತ್ರ ಶ್ರೀ ಉಳವಿ ಚೆನ್ನಬಸವೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಚಕ್ಕಡಿ ಗಾಡಿಗಳಲ್ಲಿ ಸಾವಿರಾರು ಭಕ್ತರು ಆಗಮಿಸಿ ಚೆನ್ನಬಸವೇಶ್ವರನ ದರ್ಶನ ಪಡೆದು ಪುನೀತರಾದರು. ಸಾವಿರಾರು ಚಕ್ಕಡಿಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಎತ್ತಿನ ಗಾಡಿಗಳಲ್ಲಿ ಬಂದ ಭಕ್ತರು ವಾರಗಳ ಕಾಲ ದೇವಾಲಯದ ಪ್ರಾಂಗಣದಲ್ಲಿ ಹಾಗೂ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಬೀಡು ಬಿಟ್ಟಿದ್ದರು. 1175ಕ್ಕೂ ಹೆಚ್ಚು ಚಕ್ಕಡಿ ಗಾಡಿಗಳು ಆಗಮಿಸಿದ್ದು, 2350ಕ್ಕೂ ಹೆಚ್ಚು ಎತ್ತುಗಳ ಆರೈಕೆಯಲ್ಲಿ ಪಶು ಸಂಗೋಪನಾ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು ಸೇವೆಯನ್ನು ನೀಡಿದರು. Deputy director Mohanakumar, assistant director TS Manjappa, SVO Pradeep MC ಹಾಗೂ ಸಿಬ್ಬಂದಿಗಳಾದ ಪಟ್ಟು ಗಾವಡೆ, ಜುಜೆ ಎಫ್ ಕುಂದ, ವಿಶ್ವಜಿತ, ವಿನಾಯಕ, ಗಣೇಶ ಇವರುಗಳು ಹಗಲು ರಾತ್ರಿ ಎನ್ನದೇ ನಿರಂತರ ಸೇವೆಯನ್ನು ನೀಡಿದ್ದರು. ಅಧಿಕಾರಿಗಳ, ಸಿಬ್ಬಂದಿಗಳ ಸೇವೆಯ ಬಗ್ಗೆ ಭಕ್ತರು ಮೆಚ್ಚುಗೆ ವ್ಯಕ್ತಪಡಿಸಿದರು.